ಏನು ತಗೊಂಡಿಲ್ಲ?
ನಮಸ್ಕಾರ ಸ್ನೇಹಿತರೆ, ನಮ್ಮ ಸೊಂಪು ದೊಡ್ಡಿ ಆದಂಥ ನಮ್ಮ ಸ್ನೇಹಿತರುಗಳು ಆಡುಗಳು ಮೇಯಿಸ್ತಾ ಇದ್ರು. ಅವ್ರು ಯಾವ ಥರ ಎಲ್ಲಿಯ ಸೊಂಪು ದೊಡ್ಡಿ ಎಷ್ಟು ದೂರ ಬಂದು ಮೇಯಿಸ್ತಾವ್ರು, ನಮ್ಮ ರೈತರು ಎಷ್ಟು ಕಷ್ಟಪಡ್ತಾವ್ರೆ ಅನ್ನೋದು ತೋರಿಸ್ತೀನಿ ಬರ್ರಿ. ಅವರು ಇಲ್ಲ ಅವ್ರೆ, ನೀವು ಎಷ್ಟು ವರ್ಷದಿಂದ ಆಡುಗಳನ್ನ ಮೇಯಿಸ್ತಾ ಇದ್ದೀರಿ? ಇವಾ
ನಮ್ಮ ಏನೊಂದು ಇಪ್ಪತ್ತ್ಮೂರು ನಮ್ಮ ತಾತನ ಕಾಲದಾನೆ ಮೇಯ್ಸ್ತದೆ ನಾವು.
ಮೇಯಿಸ್ತಾ ಇದ್ದೀರಿ. ಈ ಪ್ಯೂರ್ ನಾಟಿ ಆಡುಗಳಿವು.
ಹಾಂ
ಈ ನಾಟಿ ಆಡುಗಳು
ಹಾಂ
ನಾಟಿ ಆಡುಗಳು ಮಾಂಸದ ಬಗ್ಗೆ ಏನು ಹೇಳ್ತೀರಿ ನೀವು?
ಮಾಂಸ ಏಳ್ನೂರು ಏಳ್ನೂರೈವತ್ತು.
ಅಲ್ಲ, ಮಾಂಸ ಹೊರಗಡೆ ಮೇಯಿಸ್ತೀರಲ್ಲ ನೀವು, ಇದ್ರ ಬಗ್ಗೆ ಏನು ಹೇಳ್ತೀರಿ? ನಾಟಿ ಆಡುಗಳ ಬಗ್ಗೆ ಯಾವ ಥರ ಚೆನ್ನಾಗಿದೆ ಅಂತ ಹೇಳ್ತೀರಿ?
ಚೆನ್ನಾಗದೆ ಮಾಂಸ, ಚೆನ್ನಾಗಿದೆ ಅಂತ ಹೇಳ್ತಾರೆ. ರುಚಿ ತಮಿಳ್ನಾಡಿಗೂ ಇವಕ್ಕೂ ವ್ಯತ್ಯಾಸ ಅದೇ ಅಂತ ಹೇಳ್ತಾ ಇದೀವಿ.
ಹ್ಞೂ, ಏನು ವ್ಯತ್ಯಾಸ ಅದೇ ಹೇಳಿ ಸ್ವಲ್ಪ ಇವ್ರಿಗೆ.
ರುಚಿ ಬೇಡವೆ ಮಾಂಸ, ಅದಕ್ಕೆ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಎಷ್ಟು ಆಡ ಐತೆ ನಿಮ್ಮ
ಒಂದು ಇಪ್ಪತ್ತದೆ.
ನೀವೇನ ಕೂಡ ಪದ್ಧತಿ ಮಾಡಿದ್ದೀರೋ, ಹೊರಗಡೆ ಎಲ್ಲ ಸ್ಟ್ಯಾಂಡ್ ಮಾಡಿದ್ದೀರೋ? ಸ್ಟ್ಯಾಂಡ್ ಇಲ್ಲ, ನೀವು ಮಾಮೂಲಿ ಕೂಡ ಪದ್ಧತಿನೇ ಮಾಡಿದ್ದೀರಾ? ಬಾ ಅಲ್ಲಿ ಹತ್ರ ಹೋಗು ಸ್ವಲ್ಪ. ಆಡುಗಳು ಪ್ಯೂರ್ ನಾಟಿ ಆಡುಗಳು ಇವು, ಬೇರೆ ಥರ ಅಲ್ಲ ಇವು. ಇದು ನಮ್ಮ ಕರ್ನಾಟಕ ತಳಿ, ಇದು ಪ್ಯೂರ್ ನಾಟಿ ತಳಿನ ಅವರು ಉಳಿಸ್ಕೊಂಡು ಬಂದವ್ರೆ. ಇವು ಹೊರಗಡೆ ಎಲ್ಲ ಮೇಯ್ತ ಕಬ್ಳಿ ಸೊಪ್ಪು, ಜಾಗಡಿ ಸೊಪ್ಪು, ಇನ್ನ ಹಲವಾರು ಬೇವಿನ ಸೊಪ್ಪು, ಗಂಧದ ಸೊಪ್ಪು, ಎಲ್ಲಾ ಜಾತಿ ಮೇದಿ ಮೇದಿರುವಂತೆ ದಷ್ಟಪುಷ್ಟವಾಗಿ ಬೆಳೆಸಿರುವಂಥ ಪ್ಯೂರ್ ನಾಟಿ ಆಡುಗಳಿವು.
ಎಲ್ಲ ಜಾತಿನೂ ಮೇಯ್ತದೆ.
ಅದಕ್ಕೋಸ್ಕರ ನಮ್ಮ ರೈತರಿಗೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ರೈತರಿಗೋಸ್ಕರನೇ ನಾನು ವಿಡಿಯೋ ಮಾಡೋದು. ನೋಡಿ, ಪ್ಯೂರ್ ನಾಟಿ ಇವತ್ತ ನೀವು ನೋಡ್ಬೋದು ಯಾವ ಥರ ಅಂತ ಮಾಂಸಗಳನ್ನ ಮೇದಿ ಸ್ಟ್ಯಾಂಡಲ್ಲಿ ಮೇದಿರೋದಕ್ಕೂ ಇಲ್ಲಿ ಬೇಲಿಗಳ ಮೇಲೆ ಮೇದಿರೋದಕ್ಕೂ ಆಡುಗಳು ಯಾವ ಥರ ಅಂತ ನೋಡಿ ಸ್ನೇಹಿತರೆ.